ನೇರವಾದ ಪ್ರಶ್ನೆ, ನೀವು ಲೆಫ್ಟಾ ರೈಟಾ?
ಸ ಅದು ರಿಯಾಲಿಸ್ಟ್.
ರಿಯಾಲಿಸ್ಟಾ? ಯಾವ ಥರ ಪೋರ್ಟ್ರೇಟ್ ಆಗ್ತಾ ಇದೆ ಇವತ್ತು?
ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ಅದು ನನಗೆ ಗೊತ್ತಿಲ್ಲ.
ಯಾವ ಥರ ಪೋರ್ಟ್ರೇಟ್ ಆಗ್ತಾ ಇದೆ? ಯಾಕಂದ್ರೆ ಇವತ್ತು ಒಂದಷ್ಟು ಜನರನ್ನ ಮಾತಾಡ್ಸ್ಕೊಂಬಂದೆ, ಗಿರೀಶ್ ಮಟ್ಟಣ್ಣವರು ದೇವಸ್ಥಾನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ, ಧರ್ಮಸ್ಥಳ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ.
ಹ್ಞೂ ಹ್ಞೂ ಹೌದು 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 ಟಾರ್ಗೆಟ್ ಯಾಕಂತ ಹೇಳಿದರೆ ದೇವಸ್ಥಾನವನ್ನು ಶುದ್ಧೀಕರಣ ಮಾಡಬೇಕು, ಅದನ್ನು ವ್ಯಾಪಾರಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ.
ಯಾಕೆ ಧರ್ಮಸ್ಥಳ ಕ್ಷೇತ್ರ ಯಾಕೆ ಟಾರ್ಗೆಟ್ ಮಾಡಿ? ನಾನು ಮಾತಾಡ್ತಾ ಇರೋದು ಗಿರೀಶ್ ಮಟ್ಟಣ್ಣವರಿಂದ ಜೊತೆಯಲ್ಲಿ. ಇವತ್ತು ಹತ್ತು ಕಡೆ ಉತ್ಖನನ ಮಾಡಿದ್ದಾರೆ, ಕೇವಲ ಒಂದು ಕಡೆ ಒಂದು ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಇದೆ. ಅದು ಯಾವ್ದ್ರದ್ದು ಅನ್ನೋದು ಇನ್ನೂ ಕೂಡ ಸ್ಪಷ್ಟೀಕರಣ ಸಿಕ್ಕಿಲ್ಲ, ರಿಪೋರ್ಟ್ ಬರಬೇಕು. ಉಳಿದ ಒಂಬತ್ತು ಜಾಗದಲ್ಲಿ ಏನೂ ಸಿಕ್ಕಿಲ್ಲ,
ಹ್ಞೂ ಹ್ಞೂ ಅದು ನಿಮ್ಗೆ ಯಾವ ವರದಿ ಮೇಲೆ ಹೇಳ್ತಾ ಇದ್ರಿ ಏನೂ ಸಿಕ್ಕಿಲ್ಲ ಅಂತ? ಎಫ್ ಎಸ್ ಎಲ್ ಅವ್ರು ನಿಮ್ಗೆ ವರದಿ ಕೊಟ್ರಾ?
ಏನು ಸಿಕ್ ಅಲ್ಲ. ಈಗ ಹಂಗಾರೆ ನೀವು ಅಲ್ಲಿ ಸಿಕ್ಕಿರೋದು ಮನುಷ್ಯನಂತ ನಿಮ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟಿದ್ಯಾ?
ಅಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಇದನ್ನು ಮುಗಿಲಿ ಅಲ್ಲ, ಉತ್ಖನನ ಕಾರ್ಯ ಮುಗಿಲಿ.
ಹಾಗಾದ್ರೆ ಈಗ ಒಂಬತ್ತು ಸ್ಥಳದಲ್ಲಿ ಸಿಕ್ಕಿದೆ ಅಂತನಾ?
May be may not be. ನಾನು ಯಾರು, ನಾನೇನು ಅಥಾರಿಟಿ ಅಲ್ಲ ಹೇಳೋಕ್ಕೆ, ಅಲ್ವಾ?
ಅಲ್ಲ, ಅಥಾರಿಟಿ ಅಲ್ಲ ಅಂದ್ರೂ ಕೂಡ ಇವತ್ತು ಅಲ್ಲಿ ಇರುವಂಥ ವ್ಯಕ್ತಿ ಏನಿದ್ದಾನೆ, ಅನಾಮಧೇಯ ವ್ಯಕ್ತಿ, ಮುಸುಕುದಾರಿ ವ್ಯಕ್ತಿ ಬಂದು ನಾನು ಇಂಥದ್ದೇ ಜಾಗದಲ್ಲಿ ಹೂತಿಟ್ಟಿದ್ದೀನಿ ಅಂತ ಹೇಳಿದಾಗ ಅದು ಹದಿನೈದು ವರ್ಷದ ಹಿಂದೆ ಹೂತಿಟ್ಟಿರುವಂಥ ವಿಚಾರಗಳು. ನಾನು ಸ್ಪಷ್ಟವಾಗಿ ಇದನ್ನೇ ಹೇಳ್ತೀನಿ, ಆ ಕಾರ್ ನಂಬರ್ ಗೊತ್ತು, ನನಗೆಲ್ಲವೂ ಕೂಡ ಗೊತ್ತು ಅಂದಾಗ ಆ ಜಾಗದಲ್ಲಿ ಹೂತಿಟ್ಟಿದ್ದಾನೆ ಅನ್ನೋದಾದ್ರೆ ಆ ಜಾಗದಲ್ಲಿ ಇರಬೇಕಿತ್ತು, ಅಟ್ಲೀಸ್ಟ್ ಒಂದು ಸಣ್ಣ ಕುರುವಾದ್ರೂ ಸಿಗ್ಬೇಕಿತ್ತಲ್ಲ ಅಂತ.
ಅಲ್ಲ, ನೀವು ಹೆಂಗೆ ಹೇಳ್ತೀರಿ ಸಿಕ್ಕಿಲ್ಲ ಅಂತ, ಅದನ್ನು ನನಗೆ ಹೇಳಿ. ಈ ಈ ಪ್ರಕರಣದ
ಸೊ ಇವತ್ತು ನೂರಾರು ಮಿಸ್ಸಿಂಗ್ ಪ್ರಕರಣಗಳು ದಾಖಲಾಗಿದೆ, ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ನಾನು ಅದನ್ನ ತೋರಿಸ್ತೀನಿ ಅಂತ ಹೇಳಿ ಬಂದಂಥ ವ್ಯಕ್ತಿ ಅದೇ ಮಿಸ್ಸಿಂಗ್ ಆಗಿರೋ ತಂದೆ ಯಾಕೆ ಬರ್ತಾ ಇಲ್ಲ?
ಅವರಿಗೆ ಒಂದು ರೀತಿ ಬಂದು ಈಗ ಅನನ್ಯ ಭಟ್ ಅನ್ನೋರು ಬಂದಿದ್ದಾರೆ, ಹೌದಾ? ಆನಂತರ ಇನ್ನೂ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ಎಸ್ ಐ ಟಿಗೂ ಕೂಡ ಸಾಕಷ್ಟು ಕರೆಗಳು ಬರ್ತಾ ಇದ್ದಾವೆ. ಇಲ್ಲಿ ಯಾಕೆ ಗೊತ್ತಾ, ಎಲ್ಲರಿಗೂ ಅದೊಂದು ಭಯ ಕಾಡ್ತಾ ಇದೆ. ಮತ್ತು ಒನ್ಸ್ ಅಗೇನ್ ಈ ವ್ಯವಸ್ಥೆ ಏನಿದೆ ಈ ಕೊಲೆಗಡಕರನ್ನ ಬಚಾವ್ ಮಾಡಿಬಿಡ್ತದೆ ಅನ್ನೋ ಒಂದು ಭಯ ಕಾಡ್ಬಿಡ್ತದೆ. ಒಂದು ವೇಳೆ ಇವರ ಹೆಸರು ಎಫ್ ಐ ಆರ್ನಲ್ಲಿ ಬರಲಿ, ಆವಾಗ ನೀವು ನನಗೆ ಕೇಳಿ. ಈಗಲೇ ಸಾಕಷ್ಟು ಜನ ಬಂದಿದ್ದಾರೆ, ನಾಳೆ ಮತ್ತೆ ಬರ್ತಾರೆ ನೋಡಿ. ನಾಳೆ you remember my point, ನಾಳೆ ಮತ್ತೆ ಬರ್ತಾರೆ, ಬರ್ತಾ ಇದ್ದಾರೆ. ಫೋನ್ನಲ್ಲಿ ಕಾಲ್ ಬರ್ತಾ ಇದೆ, ಸರ್ ಅವ್ರಿಗೆ ಅರೆಸ್ಟ್ ಆಗ್ತಾರಾ? ಅರೆಸ್ಟ್ ಆದರೆ ಬರ್ತಾರೆ ಸರ್, ಅರೆಸ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ ನಾಳೆ ಅವ್ರ ಹೆಣನೂ ಹಿಂಗೆ ಹೂತಾಕ್ತಾರೆ. ಅದ್ರ ಸಲುವಾಗಿ ಯಾರು ಬರ್ತಾ ಇಲ್ಲ.
ಗಿರೀಶ್ ಮಟ್ಟಣ್ಣವ್ರಿಗೆ ಭಯ ಇಲ್ವಾ?
ಅಲ್ಲ, ಭಯ ಅಂತ ಹೇಳಿದರೆ ನಮಗೆ ಯಾಕೆ ಭಯ ಬೇಕು? ನಮ್ಮಿಂತ್ರ ಅವ್ರಿಗೆ ಭಯ ಬಂದಿದೆ, ನನಗೆ ಯಾವುದೇ ರೀತಿ ಭಯ ಇಲ್ಲ. ಒಂದು ವೇಳೆ ಏನಾದರೂ ದೇವಸ್ಥಾನದ ವಿರುದ್ಧ ನಾವು ಪ್ರೊಪಗಂಡ ಮಾಡ್ತಾ ಇದ್ದರೆ, ಅಗೇನ್ಸ್ಟ್ ಮಾಡ್ತಾ ಇದ್ದರೆ, ದಯವಿಟ್ಟು ನಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾನು ಕೇಳ್ಕೊಂಡಿದ್ದೆ.
ರೆಡಿ ಇದ್ದೀರಾ?
ರೆಡಿ ಈಗಲ್ಲ, ಎರಡು ವರ್ಷದಿಂದ ದೊಡ್ಡ ದೊಡ್ಡ ಸಭೆಯಲ್ಲಿ ಹೇಳಿದ್ದೀನಿ ನಾನು.
ಇವತ್ತು ಒಬ್ಬ ಕಮಿಷನರ್ನ ಎತ್ತಂಗಡಿ ಮಾಡಿದ್ರೆ ಒಬ್ಬ ಪೊಲೀಸ್ ಪೇದೆ ಬಂದು ರಾಜ್ಭವನ್ ಹತ್ರ ಹೋರಾಟವನ್ನ ಮಾಡ್ತಾನೆ. ಹಾ, ಈ ವಿಚಾರದಲ್ಲಿ ಪೊಲೀಸರು ಪ್ರಾಮಾಣಿಕರು ಯಾಕೆ ಹೋರಾಟ ಮಾಡಕ್ ಬರ್ಲಿಲ್ಲ ಹಾಗಾದ್ರೆ ನಿಮ್ಮ ಪ್ರಕಾರ?
ಯಾವ ವಿಷಯದಲ್ಲಿ ಇದು
ಈ ವಿಚಾರ ಗೊತ್ತಿದ್ದು ಕೂಡ ಎನ್ ಸಿ ಆರ್ ಆಗುತ್ತೆ, ಎಫ್ ಐ ಆರ್ ಆಗಲ್ಲ, ಎನ್ ಸಿ ಆರ್ ಆಗುತ್ತೆ, ಎಫ್ ಐ ಆರ್ ಆಗಲ್ಲ, ಕಂಪ್ಲೇಂಟ್ ಆಗುತ್ತೆ, ಎಫ್ ಐ ಆರ್ ಆಗಲ್ಲ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬರ್ಬೋದಿತ್ತಲ್ಲ, ಏ ಇಲ್ಲಿ ಎಫ್ ಐ ಆರ್ ಮಾಡ್ತಿಲ್ಲ ರೀ, ನಮಗೆ ಪ್ರಭಾವ ಬಳಸ್ತಾ ಇದೆ ಅಂತೇಳಿ ಒಬ್ಬ ಅಧಿಕಾರಿನೂ ಮೇಲಧಿಕಾರಿಗೆ ಒಂದು ದೂರು ಬರಲಿಲ್ಲ, ಒಂದು ಪತ್ರ ಬರ್ದಿದ್ರೆ ಸಾಕಾಗಿತ್ತಲ್ಲ ಹಿರಿಯ ಅಧಿಕಾರಿಗಳಿಗೆ.
ಯಾವ ಯಾವಾಗ ಪ್ರಾಮಾಣಿಕ ಅಧಿಕಾರಿಗಳಿರ್ತಾರೆ ಅವಾಗ ಸಾಧ್ಯ. ಅರುಣ್ ಕುಮಾರ್ ಸಾಹೇಬ್ ಅಂತ ಒಬ್ಬ honest I P S officer ಇದ್ದಾಗಲೇ ಇರೋದಕ್ಕೇ ಇದು ಎಫ್ ಐ ಆರ್ ಆಯಿತು.
ಎಫ್ I R ಆಗಿದೆ ತಾನೇ? ಎಫ್ I R ಆಗಲಿಲ್ಲ ಅಂದ್ರೆ ನನ್ನ ಇದು ಹೂತಿಟ್ಟ ಶವದ ಬಗ್ಗೆ ಎಫ್ I R ಆಯ್ತು ತಾನೇ?
ಯಾವ ಯಾವ ಕೇಸಲ್ಲಾಗಿದೆ ಎಫ್ I R?
ಒಂದು ವೇಳೆ ಬಿನ್ ಬೇರೆ ಅವ್ರ ಜಾಗದಲ್ಲಿ ಇನ್ನು ಬೇರೆ ಯಾರಾದರೂ ಆಗಿದ್ರೆ ಆಗ್ತಾ ಇರಲಿಲ್ಲ. ಆ ನಂತರ ನಿರಂತರವಾಗಿ ಈ ಘಟನೆಗಿಂತ ಮುಂಚೆ ನಿರಂತರವಾಗಿ ಈ ದೇಶದ ಪ್ರಧಾನಮಂತ್ರಿಗಳೇ, ಅದು ಈಗಿಂದಂತಲೇ ನಾನು ಹೇಳ್ತಾ ಇಲ್ಲ, ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಗೃಹ ಸಚಿವರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಹೋಗಿ ಹಂತಲ್ಲಿ ನಮಸ್ಕಾರ ಮಾಡಿ ಬಂದಾಗ ಆ ಕ್ಷೇತ್ರದ ಪೊಲೀಸ್ ಸ್ಟೇಷನ್ ಅಧಿಕಾರಿಗೆ ಹೆಂಗ್ರಿ ಸರ್ ಧೈರ್ಯ ಬರ್ತದೆ? ಹೆಂಗೆ ಬರ್ತದೆ? How do you expect S H O to file a register?
ಅಲ್ಲ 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 ಹೋಗಿ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗಣೇಶ್ ಮಠ, ಪ್ರಧಾನಿಗಳು ಹೋಗಿರ್ಬೋದು, ಗೃಹ ಮಂತ್ರಿಗಳು ಹೋಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯ ಅವರು ಹೋಗಿರ್ಬೋದು, ಅಲ್ಲಿ ಹೋಗೋದು ಮಂಜುನಾಥನ ದರ್ಶನವನ್ನ ಮಾಡೋದಕ್ಕೆ.
ಯಾವಾಗ ಹೋಮ್ ಮಿನಿಸ್ಟರೇ ಬಂದು ಅವ್ರು ಕಾಲು ಬೀಳ್ತಾ ಇದ್ದಾರೆ. ಹಾ ಹಾ ಫೋಟೋ ಎಲ್ಲಿಂದ ಬರ್ತದೆ?
ಮಂಜು ಮಂಜುನಾ ಒಂದು ನಿಮಿಷ, ಮಂಜುನಾಥನ ದರ್ಶನ ಮಾಡೋಕ್ಕೆ, ಮಂಜುನಾಥನ ನಮಸ್ಕಾರ ಮಾಡೋದಕ್ಕೆ.
ಫೋಟೋ ಎಲ್ಲಿಂದ ಬರ್ತದೆ? ಯಾರ ಜೊತೆಗೆ ಇದ್ದಿದ್ದು ಫೋಟೋ ಬರ್ತದೆ? ಹಾ,
ಇವತ್ತು ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದಂಥವ್ರ ಮೇಲೆ ಬಿ ನಾಗೇಂದ್ರ ಸಚಿವರು ಅವ್ರು ಜೈಲ್ಗೆ ಹೋದ್ರಪ್ಪ.
ಈಗ ನನ್ನ ಮಾತು
ಹಾಗಂತ ಇಲ್ಲಿ ಅವರು ಫೋಟೋ ತಗೊಂತಾರೆ, ಅವ್ರನ್ನ ಜೈಲ್ಗೆ ಹಾಕ್ಸೋದಕ್ಕೆ ಅದು ಹೆಂಗೆ ಹೆಂಗೆ ಹೇಳ್ತೀರಿ?
very very right question, very right question,
ನೀವೊಬ್ರು police ಇದ ಇಲಾಖೆಯಲ್ಲಿ police ಇಲಾಖೆಯಲ್ಲಿ ಇದ್ದಂಥವ್ರು, ನೀವು ಹೇಗೆ ಇದನ್ನ ಸಮರ್ಥನೆ ಮಾಡ್ಕೊಳ್ತೀರಿ?
very right question,
police ಇಲಾಖೆ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ.
very right question. ನೀವು ಕೇಳಿದ್ದೇನು ಗೊತ್ತಾ? ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಒಂದೇ ಒಂದು ಫೋಟೋ ಮಂಜುನಾಥ ಸ್ವಾಮಿ ಜೊತೆಗೆ ಇದ್ದಿದ್ದು ಇದೆಯಾ? ಸ್ವಾಮಿಯ ಜೊತೆಗೆ ಇದ್ದಿದ್ದು ಅಥವಾ ಆ ಗೋಪುರದ ಕೆಳಗಡೆ ಇದ್ದಿದ್ದು
ನಮಗೆಲ್ಲ ಗೊತ್ತಿರೋ ಹಾಗೆ ಮಂಜುನಾಥನ ಫೋಟೋ ಎಲ್ಲೂ ಕೂಡ ತೆಗಿಯಕ್ ಬಿಡೋದಿಲ್ಲ ಅಂತ ನಮಗ್ ಗೊತ್ತಿರುವಂಥದ್ದು ವಿಚಾರ.
ಯಾಕೆ ಬಿಡಲ್ಲ?
ಎಲ್ಲಿ ಬಿಟ್ಟಿದ್ದಾರೆ?
ಯಾಕೆ ಬಿಡಲ್ಲ?
ಎಲ್ಲಿ ಬಿಟ್ಟಿದ್ದಾರೆ?
ಆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆರ್ಚ್ ಕೆಳಗಡೆ ಫೋಟೋ ಬಿಡ್ತಾರೆ, ಆರ್ಚ್ ಕೆಳಗಡೆ ಫೋಟೋ ತೆಗಿಬಾರ್ದಾ?
ಅವರೆಲ್ಲ ಬರೋದ್ರಿಂದ ಪೊಲೀಸರು ಭಯಪಟ್ಟು ಎಫ್ I R ಅಲ್ಲಿ ಹೆಸರು ಮಾಡಲ್ಲ ಅಂತ.
ಖಂಡಿತ ಅಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂತ ಅಲ್ಲ, ಅಲ್ಲಿ ಜೊತೆಗೆ ಬಂದು ಸ್ವತಃ ಗೃಹ ಸಚಿವರು ಹೇಳಿದ್ದಾರೆ ಮುಗಿದ ಅಧ್ಯಾಯ ಅಂತ ಹೇಳಿ. ಎಲ್ಲಿ ಮುಗಿದಿದೆ? ಸಿ ಬಿ ಐನೇ ಹೇಳಿದೆ ಈ ಮೂರು ಜನ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು, ವೈದ್ಯಾಧಿಕಾರಿಗಳಿಗೆ ಗಳನ್ನು ದಂಡನೆಗೆ ಒಳಗೆ ಮಾಡಬೇಕು ಅಂತೇಳಿ ಸ್ವತಃ ಸಿ ಬಿ ಐ ಹೇಳಿದ್ರು ಕೂಡ ಈಗ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ ಮುಗಿದ ಅಧ್ಯಾಯ ಅಂತ ಹೇಳಿ. ಹೆಂಗೆ ಮುಗಿದ ಅಧ್ಯಾಯ ಅಂತ ಹೇಳಿದ್ರು?
ಹೋರಾಟ ಮಾಡಿದ್ರ ನೀವು?
ಮಾಡ್ತಾನೆ ಇದೀವಲ್ಲ ಹದಿಮೂರು ವರ್ಷದಿಂದ.
ಪರಮೇಶ್ವರ್ ವಿರುದ್ಧ ಹೋರಾಟ ಮಾಡಿದ್ರ?
ಪರಮೇಶ್ವರ್ ಕೇಳ್ತಾನೆ ಇದೀವಿ ನಾವು.
ಏನ್
ಹೋರಾಟ ಅಂದ್ರೆ ಏನು? ಹೋಗಿ ಕಲ್ಲು ಹೊಡಿಬೇಕಾ?
ಕಲ್ಲು ಇವಾಗ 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 ಈಗ ಕಲ್ಲು ಹೊಡಿತಾ ಇದ್ರ ನೀವಾಗ?
ಇಲ್ಲ, ಕಾನೂನು ಅದಕ್ಕೆ ನಮಗೆ ಕಾನೂನಿನ ಮೇಲೆ ಇನ್ನೂ ನಂಬಿಕೆ ಇದೆ. ಹೋರಾಟ ಪ್ರಭು ಎಷ್ಟು ಸಾರಿ ಹೇಳಿದೇವೆ ನಾವು, ಜಿ ಪರಮೇಶ್ವರ್ ಅವ್ರಿಗೇನೆ ಎಷ್ಟೋ ಹೋರಾಟದ ಇದರಲ್ಲಿನೇ ಹೇಳಿದ್ದೀವಿ. ಮುಗಿದ ಅಧ್ಯಾಯ ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ, ಕೇಳಿದ್ದೀವಿ ನಾವು. ಜೋರಾಗಿ ಹಿಂಸಾತ್ಮಕ ದಾರಿ ನಾವು ತುಳಿದಿಲ್ಲ, ತುಳಿಯೋಕ್ಕಾಗೋದಿಲ್ಲ. ಕಾನೂನಿನ ಸುಪರ್ದಿನಲ್ಲಿನೇ ನ್ಯಾಯ ಸಿಗಲಿ ಅಂತೇಳಿ ಹದಿಮೂರು ವರ್ಷ ಕಾದಿದ್ದಾರೆ ಎಲ್ಲರೂ.
ನಾನು ಏನಕ್ಕೆ ಏನಕ್ಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ, ನಾವು ಕಲ್ಲು ಹೊಡೆಯಕ್ಕಾಗತ್ತ ಅಂದ್ರಲ್ಲ, ಅದಕ್ಕೋಸ್ಕರ.
ಅಲ್ಲ, ನೀವಂದ್ರೆ ಹೋರಾಟ ಮಾಡಿದ್ರ ಅಂತ ಹೇಳಿದ್ರಲ್ಲ, ನೀವು ಕವರ್ ಮಾಡೋದು ಅವಾಗಲೇ, ಕಲ್ಲು ಹೊಡೆದಾಗನೇ ಕವರ್ ಮಾಡ್ತೀರಿ.
ಅಲ್ಲ, ನಾನು ಹೇಳಿದ್ದು ಈಗ ನೀವು ಯಾವ ಥರ ಹೋರಾಟ ಈಗ ನೋ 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 ಹಂಗಾರೆ ಇವತ್ತು ನೀವು ಕಲ್ಲು ಹೊಡಿತಾ ಇದ್ರಂತ, ನೀವು ಕಲ್ಲು ಹೊಡೆದ್ರಂತ ನಾನು ನಿಮ್ಮ ಹತ್ರ ಹುಡ್ಕೊಂಬಂದಿದ್ದೀನ?
ಶಾಂತಿ ರೀತಿಯಿಂದ ಸೆನ್ಸಿಟಿವ್ ಆಗಿದೆ, ಈಗ ಸೆನ್ಸಿಟಿವ್ ಆಗಿದೆ.
ಅಲ್ಲ, ಹಾ, ಪರಮೇಶ್ವರ್ ಅವ್ರು ಹೇಳಿದ್ದು ಸೆನ್ಸಿಟಿವ್ ವಿಚಾರನೇ ಅಲ್ವಾ?
ಹಾ ಹೌದು.
ಇವತ್ತು ನೀವು ಕಲ್ಲು ಹೊಡೆದ್ರೆ ಅಂತ ನಾನು ಹುಡ್ಕೊಂಬಂದಿಲ್ಲ, ಹೋರಾಟ ಮಾಡ್ತಾ ಇದ್ರ ಅಂತ ಹುಡ್ಕೊಂಬಂದಿರೋದು.
ಅಲ್ಲ, ಒಳ್ಳೇದಿದು. ಈ ಬೆಳವಣಿಗೆ ಏನಾಗ್ತಾ ಇದೆ ಒಳ್ಳೇದು. ನಮ್ದೇನು ಅಲ್ಟಿಮೇಟ್ಲಿ ಕಾನೂನಿನ ರೀತಿಯಲ್ಲಿನೇ ಇದಕ್ಕೆ ಒಂದು ನ್ಯಾಯ ಎಂಟೈರ್ ಪೂರ್ತಿ ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ it is a representation of ಎಲ್ಲ ಈ ಅನ್ಯಾಯ ಶೋಷಣೆ ಏನಾಗಿದೆಯಲ್ಲ ಅದರದ್ದೊಂದು ಒಂದು ರಿಪ್ರೆಸೆಂಟೇಷನ್. ಕಾನೂನಿನ ಇದರಲ್ಲಿನೇ ನ್ಯಾಯ ಸಿಗಲಿ ಅನ್ನೋದು ನಮ್ಮದೊಂದು ಹಠ, ಒಂದು ಛಲ. ಇದು ದೇವಸ್ಥಾನದ ಭಕ್ತರಾಗಿ ದೇ ಮಂಜುನಾಥ ಸ್ವಾಮಿಯ ಸೇವೆ ಅಂತ ನಾವು ಮಾಡ್ತಾ ಇದೀವಿ ಹೊರತು ದೇವಸ್ಥಾನದ ವಿರುದ್ಧ ಏನಾದರೂ ಮಾಡಿದರೆ, ಮಹೇಶ್ ಶೆಟ್ಟರ್ ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ, ಬಹಳ ಇವತ್ತಿಗೂ ಗಟ್ಟಿಯಾಗಿ ನಿಂತಿದ್ದಾರೆ, ಎರಡು ಕೈಕಾಲು ಗಟ್ಟಿ ಇದೆ. ಹಾ,
ಕೋಟಿ ಕೋಟಿ ಆಸ್ತಿ ಬಂದ್ಬಿಟ್ಟಿದೆ ಅವ್ರಿಗೆ ಅಂತ ಹೇಳ್ತಿದ್ದಾರೆ.
ಕೋಟಿ ಅಲ್ಲ, ಸಾವಿರಾರು ಕೋಟಿ ಅಂತ ಹೇಳಿ ಹೋಗಿ ರಬ್ಬರ್ ನೇತ್ ಹಾಕಿದ್ದಾರೆ, ಅದ್ರದ್ದೊಂದು ವಿಜುವಲ್ ಮಾಡಿ.
ಗಿರೀಶ್ ಮಟ್ಟಣ್ಣವ್ರಿಗೂ ಬಂದಿತ್ತು.
ಹಾಂ,
ಮೂರು ಅಂತಸ್ತಿನ ಕಟ್ಟಡ ಕಟ್ತಾವ್ರಂತೆ.
ಹೌದು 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 ಮೂರು ಅಂತಸ್ತಿನ ದುಬೈದಲ್ಲಿ ಕಟ್ತಾ ಇದ್ದಾರೆ. ಯಾಕಂದರೆ ಅವರು ಬಡ್ಡಿ ದಂಧೆ ಮಾಡ್ತಾರಲ್ಲ ರಾಜ್ಯಾದ್ಯಂತ. ಹಾಂ, ಗಿರೀಶ್ ಮಟ್ಟಣ್ಣವರು ನನ್ನ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಲ್ಲಿ ಚಿನ್ನದ ಗಟ್ಟಿ ಉಗಿದು ಹಾಕಿದ್ದೀನಿ, ಕರ್ಕೊಂಡು ಬರ್ರಿ, ಎಸ್ ಐ ಟಿ ಅದಕ್ಕೊಂದು ಎಸ್ ಐ ಟಿ ಮಾಡಲಿ, ಗೋಲ್ಡ್ ಬಿಸ್ಕಿಟ್ಟು. ಆಮೇಲೆ ನಮ್ಮಪ್ಪ ಒಂದು ಬಂಗಾರದ ಏನದು ಏನಂತಾರೆ ಅದಕ್ಕೆ ಮರ ಹಾಕಿದಾನೆ, ಹಿಂಗೆ ಅಳಗಾಡ್ಸ್ತೇನೆ, ದುಡ್ಡು ಸುರಿತದೆ, ತಗೊಂಡು ಬರ್ತೀನಿ. ಇವೆಲ್ಲ ನೋಡಿ ಈ ಪ್ರೋ ಈ ಪ್ರೋ ಇದಕ್ಕೆ ನಾನು ಪ್ರೊಪಗಂಡ ಅನ್ನೋದು. ಹಾಂ, ಪ್ರೊಪಗಂಡ ಮಾಡ್ತಾರೆ, ಎಂತೆಂಥವ್ರಿಗೂ ಅಂದರು, ಎಲ್ಲರಿಗೂ ಕಲ್ಲು ಹೊಡೆದ್ರು. ಹಾಂ, ಬುದ್ಧ ಬಸವ ಅಂಬೇಡ್ಕರ್ ಅವ್ರಿಗೂ ಬಿಟ್ಟಿಲ್ಲ. ನಾವೇನು ಅವ್ರ ಸು ಅವ್ರ ಮುಂದೆ ಒಂದು ಕಾಲಿನ ಧೂಳು ನಾವು, ಹೌದಾ? ಈ ಅಪಪ್ರಚಾರ ಇದ್ದೇ ಇರ್ತದೆ. ಸೊ ಅದನ್ನು ನಾವು ಮೆಟ್ಟಿ ನಿಂತ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ.
ಈಗ ಈ ಹದಿಮೂರು ಪಾಯಿಂಟ್ಗಳಲ್ಲಿ ಎಷ್ಟು ವಿಶ್ವಾಸ ಇದೆ? ಈ ಒಬ್ಬ ಮುಸುಕುದಾರಿ ವ್ಯಕ್ತಿ ತೋರಿಸಿದ್ದಾನಲ್ಲ, ನಾನು ಈ ಜಾಗದಲ್ಲೇ ಹೂತಿಟ್ಟಿದ್ದೀನಿ ಅಂತ ಹೇಳಿ, ಎಷ್ಟು ವಿಶ್ವಾಸ ಇದೆ?
ಒಂದು ವೇಳೆ ಜಿ ಪಿ ಆರ್ ಟೆಕ್ನಾಲಜಿ ಬಂದರೆ ಈ ಹಿಂದೆ ಒಂಬತ್ತೇನು ಫೇಲ್ ಆಗಿದೆಯಲ್ಲ ಅದರಲ್ಲಿ ಕೂಡ ಸಿಗ್ತದೆ. ಹದಿಮೂರಕ್ಕೆ ಹದಿಮೂರು ಕೂಡ ಸಕ್ಸಸ್ ಆಗುತ್ತೆ. G P R ground penetrating radar ಬಂದುಬಿಟ್ರೆ ಈ ಇನ್ವೆಸ್ಟಿಗೇಷನ್, ಈ ಟೆಕ್ನಾಲಜಿ ಸ್ಟ್ರೆಂಥನ್ ಮಾಡ್ಬೇಕು ಅದಕ್ಕೆ.
ಇಂಥದೇ ಜಾಗದಲ್ಲಿ ಇದೆ ಅಂತ ಹೇಳಿದಾಗ ಅಲ್ಲಿ ಉತ್ಖನನ ಶುರು ಮಾಡಿದಾಗ ಅಲ್ಲಿ ಸಿಕ್ಕಿಲ್ಲ ಅಂದಾಗ ನಿಮ್ದು ಈಗ ಈ ಸ್ಟಾರ್ಟ್ ಆಗಿರೋದು, ಅಲ್ಲಿ ಇದೆ ಖಂಡಿತವಾಗ್ಲೂ ಇದೆ ತೆಗಿಬೇಕು ಅಂತೇಳಿ ಮುಂಚೆನೇ ಇದು ಮಾಡ್ಬೋದಿತ್ತಲ್ಲ ನೀವು?
ಅಲ್ಲ, ಈಗಲೂ ಏನು ಲೇಟ್ ಆಗಿಲ್ಲ ನನಗನ್ಸಿದ ಮಟ್ಟಿಗೆ. ಈಗ ಏನು ಹದಿಮೂರು ಇದೆಯಲ್ಲ ಅದು ಅಲ್ಲ ಅಲ್ಲ ಅಂದರೆ ಟೋಟಲ್ ಈಗ ಫಸ್ಟ್ ಫೇಸಲ್ಲಿ ಹದಿಮೂರು ಮಾಡಿದ್ದಾರೆ.
ಮೂರಿದೆ.
ನನಗನ್ಸಿದ ಮಟ್ಟಿಗೆ ಇನ್ನೂ ಒಂದು ಐವತ್ತು ಪಾಯಿಂಟ್ ಆಗ್ಬೋದು. It is a beginning beginning ಇನ್ಮೇಲೆ ಮಾಡಲಿ, ಇನ್ನೂ ಒಂದು ಐವತ್ತು ಪಾಯಿಂಟ್ ಆಗ್ತಾವ ಅಂತ ಅನಿಸ್ತದೆ ನನಗೆ.
ಎಷ್ಟು ದಿನ ನಡ್ಕೊಂಡು ಹೋಗುತ್ತೆ ಈ ಥರ ಹಾಗಾರ?
ಗೊತ್ತಿಲ್ಲ ಸರ್ ನನಗೆ, ಅದು ಎಸ್ ಐ ಟಿದವ್ರು ಹೇಳಬೇಕು.
ನಿಮ್ಮ ಹೋರಾಟ ಎಷ್ಟು ದಿನ ನಡ್ಕೊಂಡು ಹೋಗುತ್ತೆ?
ಎಲ್ಲಿವರೆಗೆ ಆ ಅತ್ಯಾಚಾರಿಗಳು ಜೈಲಿಗೆ ಹೋಗಿ ಕೊಳಿತಾರೆ ಅಲ್ಲಿವರೆಗೆ ಇರ್ತದೆ. ಅವ್ರು ಜೈಲಿಗೆ ಹೋಗೋವರೆಗೆ ಅತ್ ಇದು ಹೋರಾಟ ಇರ್ತದೆ.
ಅಂದ್ರೆ ಇಲ್ಲಿ ಹೂತಿಟ್ಟಿರೋದು ಅಷ್ಟು ಶವಗಳು ಅತ್ಯಾಚಾರ ಅತ್ಯಾಚಾರ ಮಾಡಿ ಹೂತಿಟ್ಟಿರೋದು ಅಂತನಾ?
ಹೌದು, ಪಕ್ಕ.
ಅಲ್ಲ ಅಲ್ಲ, ನಾನು ಕೇಳಿದ ಹೂತಿಟ್ಟಿರೋ ಅಸ್ಥಿ ಶವಗಳನ್ನ ಹೂತಿಟ್ಟಿದ್ದಾರೆ ಅಂತೇಳಿ.
ಅಲ್ಲ, ಎಲ್ಲ ಅಂತಲ್ಲ, ಅದನ್ನು ಸೊ ನೋಡಿ ಸರ್, ಅದನ್ನು ಒನ್ಸ್ ಅಗೇನ್ ನಾನು ಹೇಳ್ತೇನೆ, ಎಫ್ ಎಸ್ ಎಲ್ಲು ತನ್ನ ರಿಪೋರ್ಟ್ನಲ್ಲಿ ಕೊಡಬೇಕು, ಹೌದಾ? ಸಾರ್ವಜನಿಕ ಆಗಿ.